ಡಾಕ್ಟರ್, ಇವಾಗ ಶುಗರ್ ಇರೋ ಪೇಷಂಟ್ಸು ಸ್ವೀಟ್ಸ್ ತಿನ್ನಬಾರ್ದು, ರೈಸ್ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಈಗ ಹೃದಯ ಸಂಬಂಧಿ ಕಾಯಿಲೆ ಇದ್ದವರು ಯಾವ್ದನ್ನ ಜಾಸ್ತಿ ತಿಂದ್ರೆ ಒಳ್ಳೇದು, ಯಾವ್ದನ್ನ ತಿನ್ನೋದನ್ನ ಬಿಟ್ಬಿಡ್ಬೇಕು?
ಸ್ವೀಟ್ಸು ಆದಷ್ಟು ಈಗ ನಾವು ಬಿಳಿ ವಿಷಯಗಳಲ್ಲಿ ಸಕ್ಕರೆ, ಉಪ್ಪು, ಮೈದಾ, ಅಕ್ಕಿನೂ ಸೇರಿಸ್ತೀವಿ, ಕೊನೆಗೆ ಹಾಲನ್ನು ಸೇರಿಸ್ತೀವಿ, ಅಂದರೆ ಮಿಲ್ಕ್ ಪ್ರಾಡಕ್ಟ್ಸು ಸೇರಿಸ್ತೀವಿ. ಸೊ ಎಲ್ಲದು ನಾವು ತಿನ್ನೋ ಎಲ್ಲದೂ ಅಲ್ಲೇ ಬಂದೋಯ್ತು. ನಾನು ಹೇಳೋದು ನಿಮಗೆ ಶುಗರ್ ಇಲ್ಲ ಅಂದರೆ ಸ್ವೀಟ್ಸನ್ನು ಆದಷ್ಟು ಸಂಕೀರ್ಣ ರೂಪದಲ್ಲಿ ಉಪಯೋಗಿಸಿ. ಅಂದರೆ ಸಂಕೀರ್ಣ ಅಂದರೆ ಕಾಂಪ್ಲೆಕ್ಸ್ ಫಾರ್ಮ್ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ನೀವು ಹೋಳಿಗೆ ರೂಪದಲ್ಲಿ ಅಥವಾ ಬಂದು ಪಾಯಸದ ರೂಪದಲ್ಲಿ, ಅದು ಬೇಳೆನೂ ಇರುತ್ತೆ, ಇದು ಇರುತ್ತೆ, ಆ ಥರ. ನೀವು ಡೈರೆಕ್ಟ್ ರೂಪದಲ್ಲಿ ಅಂದರೆ ನಿಮಗೆ ಡೈರೆಕ್ಟ್ ಸಕ್ಕರೆನೇ ಇರುತ್ತೆ.
ಓಕೆ ಡಾಕ್ಟರ್, ಈಗ ತರ ಹೇಳಿದ್ರೆ ಅತಿಯಾದ ಸ್ವೀಟ್ ಅಥವಾ ಮೈದಾ ಐಟಮ್, ಈ ಐದು ಏನ್ ಹೇಳಿದ್ರಿ ಬಿಳಿ ವಿಷ, ಈ ಐದು ಬಿಳಿಯ ವಿಷಯಗಳನ್ನ ನಾವು ಪ್ರತಿದಿನ ಬಳಸೋದ್ರಿಂದ ವೆಯ್ಟ್ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರಿ.
ಬಿಳಿ ವಿಷಯಗಳು, ಬಿಳಿ ವಿಷಯಗಳು ಅಂತೀವಿ, ವೈಟ್ ಪಾಯ್ಸನ್ ಜಾಸ್ತಿ ಆಗುತ್ತೆ
ಸೊ ಅತಿಯಾಗಿ ತೂಕ ಆಗೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ, ಇದು ನಿಜನಾ ಡಾಕ್ಟರ್?
100%. ಈಗ ಹೃದಯನೇ ನಿಮಗೆ ಪಂಪಿಂಗ್ ಸೆಂಟ್ರು. ಸೊ ನಿಮ್ಮದು ಬಾಡಿ ಏರಿಯಾ ಸರ್ಫೇಸ್ ಜಾಸ್ತಿ ಆಯಿತು ಅಥವಾ ಬಾಡಿ ತೂಕ ಜಾಸ್ತಿ ಆಯಿತು ಅಂದರೆ ಅದೇ ಹೃದಯ ಈಗ 55-60 kgಗೆ ರಕ್ತ ಸಪ್ಲೈ ಮಾಡೋ ಬದಲಿಗೆ 85-90ಕ್ಕೆ ಮಾಡಬೇಕು ಅಂದರೆ ಆಟೋಮೆಟಿಕಲಿ ಹಾರ್ಟಿನ ಮೇಲೆ ಒತ್ತಡ ಜಾಸ್ತಿ ಆಗೇ ಆಗುತ್ತೆ. ಅವಾಗ ಹಾರ್ಟು ಕೂಡ ಕೆಲವೊಂದು ಬದಲಾವಣೆನ ಅದನ್ನು ಕಂಪೆನ್ಸೇಟ್ ಮಾಡ್ಲಿಕ್ಕೆ ಅದು ಮಾಡ್ಕೊಳ್ಳುತ್ತೆ. ಸೊ ಅದರಿಂದ ಆಟೋಮೆಟಿಕಲಿ ಹಾರ್ಟಿನ ತೊಂದರೆ ಡೆಫಿನೆಟ್ 100% ಹಾಗೆ ಆಗುತ್ತೆ.
ಓಕೆ ಡಾಕ್ಟರ್, ಈಗ ಕೆಲವರು ಅನ್ಕೊಂಡಿರ್ತಾರೆ, ದೇವ್ರೆ ನನಗೆ ಹಾರ್ಟ್ ಅಟ್ಯಾಕ್ ಬರಬಾರ್ದಪ್ಪ, ಹೃದಯ ಸಂಬಂಧಿ ಕಾಯಿಲೆಗಳು ಬರಬಾರ್ದಪ್ಪ, ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳೋರು ಎಷ್ಟೋ ಜನ ಇದ್ದಾರೆ. ಅಂಥವ್ರಿಗೆ ನೀವು ಏನಾದ್ರು ಸಜೆಷನ್ ಕೊಡೋದಾದ್ರೆ?
ಮೇಯ್ನ್ ಬಂತು ಅಂತ ಹೇಳಿದ್ರೆ ಈಗ ಒಂದು physical activities. Physical activities actual ಬಂತಂದ್ರೆ ರೆಕಮೆಂಡೆಡ್ ಏನಪ್ಪ ಅಂತ ಹೇಳಿದ್ರೆ brisk walk 30 minutes per day, at least 5 days a week ಅಂತ ಬಿಟ್ಟು. ಇದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಇದರದ್ದು. ಅಂದರೆ ಬ್ರಿಸ್ಕ್ ವಾಕ್ ಮಾಡಬೇಕು. ಈಗ ನಾರ್ಮಲ್ ಆಗಿ ಏನು ಮಾಡ್ತಾರಪ್ಪ ಅಂತಂದರೆ 1 ಅವರ್ ನಡಿತೀನಿ, 2 ಅವರ್ಸ್ ನಡಿತೀನಿ ಅಂತ ಹೇಳ್ತಾರೆ. ಅವ್ರ ಪೇಸ್ನಲ್ಲಿ ನಿಧಾನಕ್ಕೆ ಮಾತಾಡ್ಕೊಂಡು ನಡೆದ್ರೆ ಅಂದರೆ ಎಫೆಕ್ಟಿವ್ ಇರಲ್ಲ ಅಂತ ಬಿಟ್ಟು. ಸೊ ನೀವು ಎಫೆಕ್ಟಿವ್ ಆಗಿ ಬ್ರಿಸ್ಕ್ ವಾಕು ಒಂದು 30 minutes, 30 to 40 minutes ನಡೆದ್ರೂ ಸಾಕು. ಅದು ಒಂದು. ಅದನ್ನು ಬಿಟ್ಟರೆ ಅದ್ರ ಜೊತೆಗೆ ಅಂತ ಹೇಳಿದ್ರೆ ಸ್ಟ್ರೆಸ್ ಕಡಿಮೆ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಯೋಗ, ಪ್ರಾಣಾಯಾಮ ಆ ಥರದ್ದೆಲ್ಲ ಅದನ್ನು ಫಾಲೋ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಸ್ಟ್ರೆಸ್ ಮೇಯ್ನ್ ಅಂತ ಹೇಳಿದ್ರೆ ಈಗ ನಾವು ಹೇಳ್ದಷ್ಟು ಈಸಿ ಅಲ್ಲ ಸ್ಟ್ರೆಸ್ ಕಡಿಮೆ ಮಾಡ್ಕೊ.
ನಿಜ ನಿಜ ಡಾಕ್ಟರ್,
ಪ್ರತಿಯೊಬ್ಬರು ಲೈಫಲ್ಲೂ ಒಂದೊಂದು ಥರ ಸ್ಟ್ರೆಸ್ ಇದ್ದೇ ಇರುತ್ತೆ. ಪ್ರೊಫೆಷನ್ ಇರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು.
ನಿಜ.
ಸೊ ನಾವು ಈಸಿಯಾಗಿ ಹೇಳ್ಬಿಡ್ಬೋದು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳಿ ಅಂತ ಬಿಟ್ಟು, ಅದು ಕಷ್ಟ. ಬಟ್ ಆದಷ್ಟು ಎಷ್ಟಾಗುತ್ತೋ ನಮ್ಮ ಕೈನಲ್ಲಿ, ಝೀರೋ ಮಾಡ್ಲಿಕ್ಕಾಗಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೋಬೇಕಾಗತ್ತೆ. ಮತ್ತು ಅಡೆಕ್ವೇಟ್ ಸ್ಲೀಪ್, ಅಟ್ಲೀಸ್ಟ್ ಅಂದರೆ ಒಂದು 7 ಅವರ್ಸ್ ಹತ್ರ ಕಂಟಿನ್ಯೂಸ್ ಅನ್ಡಿಸ್ಟರ್ಬ್ ಸ್ಲೀಪ್ ಹತ್ರ ಇತ್ತು ಅಂತ ಹೇಳಿದ್ರೆ, ಅದೇನಂತ ಹೇಳಿದ್ರೆ ಓವರ್ ಆಲ್ ಪ್ರೆಷರ್ ಅಂದರೆ ಹಾರ್ಟ್ ರೇಟ್ ಇರ್ಬೋದು, BP ಇರ್ಬೋದು, ಎಲ್ಲದನ್ನು ಕಂಟ್ರೋಲ್ ಮಾಡ್ಕೊಳಕ್ಕಂತ ಹೇಳ್ಬಿಟ್ಟು ಸ್ವಲ್ಪ ಇದು ಅಂದರೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಮತ್ತೆ diet, stress, sleep, physical activities, diet.
ಹ್ಮ್
Diet ಅಂತ ಹೇಳಿದ್ರೆ ಈಗ ಎಷ್ಟೆಲ್ಲ ಡಿಸ್ಕಸ್ ಮಾಡಿದ್ರು ಆ ಥರ ಡಯಟ್ ಅಂದರೆ ಎಲ್ಲರೂ ಎಲ್ಲದೂ ಕಂಟ್ರೋಲ್ ಮಾಡ್ಬೇಕಂತ ಏನಿಲ್ಲ.
ಹ್ಮ್
ಅಟ್ಲೀಸ್ಟ್ ಅಂತ ಬೇಸಿಕ್ ಏನಿದೆ ಇತಿಮಿತಿನಲ್ಲಿ ತೊಗೊಂಡು ಮಾಡಿಕೊಂಡ್ರೆ ಬೆಟರು.
ಹ್ಮ್
ಮೇಯ್ನು ಹ್ಯಾಬಿಟ್ಸ್ ಬಂತು ಅಂತಂದ್ರೆ ಈಗ ಡಿಸ್ಕಸ್ ಮಾಡೋದಂಗೆ ಡಯಟ್ರಿ ಹ್ಯಾಬಿಟಿಂದ ಇಟ್ಕೊಂಡು ಸ್ಮೋಕಿಂಗ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಆಲ್ಕೋಹಾಲ್ ಇರ್ಬೋದು, ಮಾಡ್ರೇಷನ್ ಆಫ್ ಆಲ್ಕೋಹಾಲು, ಮತ್ತು ಅಂತಂದರೆ absolutely no tobacco.
ಎಸ್. ಹ್ಮ್. ಹೌದೌದು.
Okay, so ಮತ್ತೆ ಅದನ್ನ ಬಿಟ್ಟರು ಎಕ್ಸ್ಟ್ರಾ ಅಂತಂದರೆ ಈಗ ಹೇಳ್ತಾ ಕ್ಯಾನಬಿಸ್ ಆ ಥರದ್ದೆಲ್ಲ ಈಗ ಎಷ್ಟೊಂದು ಜನಕ್ಕೆ ನೋಡಿದ್ವಿ.
ಹ್ಮ್.
ಯಾಕಂದರೆ ಯಂಗ್ ಪೇಷಂಟ್ಸ್ ಬರ್ತಾರೆ ಹಾರ್ಟ್ ಅಟ್ಯಾಕ್ ಆಗಿ, ಅವ್ರು ರಿವೀಲ್ ಮಾಡಲ್ಲ. ಅವು ತುಂಬ ಕೇಳಿದಾಗ ಅವಾಗ ಎಲ್ಲೋ ಒಂದು ಕಡೆ ಗೊತ್ತಾಗುತ್ತೆ, that will also be one of the risk factors ಅಂತ ಬಿಟ್ಟು.
ಹೌದು.
ಸೊ ಅದೇನಂದ್ರೆ ಪ್ಯಾರೆಂಟ್ಸ್ಗೆ ಅವ್ರು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗ್ಬಿಟ್ಟು ಅಂತಂದ್ರೆ ಮುಚ್ಚಿಡಕ್ಕಂತ ಪ್ರಯತ್ನ ಮಾಡ್ತಾರೆ.
ಹ್ಮ್. ನಿಜ ನಿಜ.
ಸೊ ಹಾಗಾಗ್ಬಿಟ್ಟು ಅಂಥದ್ದೇನಿದೆ ಅದನ್ನೆಲ್ಲ ನಮ್ಮ ಈಗ ಯಂಗರ್ ಜನ್ರೇಷನ್ ಇದೆ, ಅವ್ರಿಗೆ ಸ್ವಲ್ಪ ಏನಂತಲ್ಲ ನಾವು ತಿಳಿ ಹೇಳ್ಬಿಟ್ಟು ಮಾಡಿದ್ರೆ ಅಟ್ಲೀಸ್ಟ್ ಅಂತ ಹೇಳಿದ್ರೆ ತಕ್ಕ ಮಟ್ಟಿಗೆ ನಾವು ಇದನ್ನ ಪ್ರಿವೆಂಟ್ ಮಾಡ್ತೀವಿ.
ಹ್ಮ್. ಒಟ್ಟು ಒಂದು ಈಗ ನಾನು ನೋಡಿದ್ದೀನಿ, ನಮ್ಮಲ್ಲಿ ಪಾರ್ಕಲ್ಲೆಲ್ಲ ವಾಕಿಂಗ್ ಮಾಡ್ತಾ ಇರ್ತಾರೆ. 5 ನಿಮಿಷಕ್ಕಾಗೋ ವಾಕ್ನ ಮಿನಿಮಮ್ 15 to 20 minutes ತಗೊಳ್ತಾರೆ. ಮಾತಾಡ್ಕೊಂಡು, ಇಯರ್ಫೋನ್ ಹಾಕೊಂಡು ಮಾತಾಡ್ಕೊಂಡು ನಿಧಾನಕ್ಕೆ. ಆಮೇಲೆ ಕೇಳಿದ್ರೆ ಹೇಳ್ತಾರೆ, ನಾನು ಇವತ್ತು ವಾಕಿಂಗ್ ಹೋಗಿದ್ದೆ, ಒಂದನೇ ಬೆವ್ತಿರಲ್ಲ ಮೈ ಮೇಲೆ.
ಹೌದು,
ಸೊ ನೀವ್ ಹೇಳೋ ಪ್ರಕಾರ 5 ನಿಮಿಷಕ್ಕೆ ಆಗುತ್ತೆ ಆ ವಾಕ್ ಅಂತಂದ್ರೆ 3 ಮಿನಿಟ್ಸ್ ಮಾಡಿ ಮುಗಿಸ್ಬಿಡ್ಬೇಕು.
ಅಂದ್ರೆ ಅಟ್ಲೀಸ್ಟ್ ಅಂತ ಹೇಳಿದ್ರೆ ಅವ್ರಿಗೆ ಈಗ ನಾವು 30 ಇಯರ್ಸ್ವರೆಗೂ 60 ಇಯರ್ಸ್ವರೆಗೂ ಒಂದೇ ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು.
ಅವ್ರದ್ದು ಏಜ್ಗೆ ಅನುಗುಣವಾಗಿ ಬೇರೆ ಏನೋ ಪ್ರಾಬ್ಲಮ್ ಇದೆ ಅದ್ರ ಪ್ರಕಾರ ಅವ್ರು ಎಷ್ಟಾಗುತ್ತೋ ಅಷ್ಟು ಬ್ರಿಸ್ಕ್ ವಾಕ್ ಮಾಡೋಕ್ಕಂತ ಟ್ರೈ ಮಾಡಬೇಕು, ಅನ್ಇಂಟ್ರಪ್ಟೆಡ್ ಮಾಡಿದ್ರೆ ಸಾಕು.
ಹ್ಮ್ ಹ್ಮ್. ಜಾಗ್ ಮಾಡ್ಬೇಕು ಅಂತ ಏನ್, ಜಸ್ಟ್ ವಾಕ್ ಮಾಡಿದ್ರು ಸಾಕು, 30 minutes daily walk minimum.
Minimum, that is minimum.
Okay doctor, ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ರು ಇಂಗ್ಲಿಷ್ ಮೆಡಿಸನ್ ಬೇಡ, ನಾವು ಆಯುರ್ವೇದಿಕ್ ಮೆಡಿಸನ್ ಕಡೆ ಹೋಗ್ತೀವಿ, ನಮಗೆ ಹೃದಯ ಸಂಬಂಧಿ ಕಾಯಿಲೆಗಳಿದೆ ಅಂತ ಹೇಳ್ತಾರೆ. ಯಾವುದು better doctor?
C, fully research ಮತ್ತು ಎಲ್ಲ ಥರದ ಸಂಶೋಧನೆ, ಟ್ರಯಲ್ಸು ಆಗಿರೋದು ಅಲೋಪತಿಕ್ ಮೆಡಿಸಿನ್ಸು. ಈಗ ನಿಮಗೆ ಎಲ್ಲ ಟ್ಯಾಬ್ಲೆಟ್ ಸ್ಟ್ರಿಪ್ ಮೇಲೂ ಕೂಡ ಈಚ್ ಆ್ಯಂಡ್ ಎವ್ರಿ ಕಂಟೆಂಟಿಂದ ಈಚ್ ಆ್ಯಂಡ್ ಎವ್ರಿ ಅಂಶನೂ ವಿತ್ ಕ್ವಾಂಟಿಟಿ, ವಿತ್ ಅದಕ್ಕೆ ಯಾವ ಬೇಸ್ ಆ್ಯಡ್ ಮಾಡಿದ್ದಾರೆ, ಲೈಕ್ ಸೋಡಿಯಂ ಇದಿರುತ್ತೋ ಅಥವಾ ಬೇರೆ ಇರುತ್ತೋ, ಆ ಥರ ಡೈಕ್ಲೋಫೆನಾಕ್ ಸೋಡಿಯಂ ಅಂತಿದ್ರೆ ಅದು ಆ ಬೇಸ್ ಎಲ್ಲದೂ ನಿಮಗೆ ಪೂರ್ತಿ ವಿವರವಾಗಿರುತ್ತೆ. ಇದು ನೀವು ಪ್ರಪಂಚದಲ್ಲಿ ವರ್ಲ್ಡ್ ವೈಡಲ್ಲಿ ನೀವು ಎಲ್ಲೋದ್ರೂ ಅದೇ ಅಂಶನೇ, ಅಂದರೆ ಅದು ನಿಮಗೆ ಎಲ್ಲ ಕಡೆನೂ ಅದೇ ಸಿಗುತ್ತೆ.
ಹ್ಮ್ ಹ್ಮ್
ಬಟ್ ನಾನು ಆಯುರ್ವೇದದ ಬಗ್ಗೆ ನನಗೆ ಅಂದಾಜಿಲ್ಲ, ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ.
ಹ್ಮ್ ಹ್ಮ್.
ಸೊ ನಾನು ಅಲೋಪತಿ ಬಗ್ಗೆ ಹೇಳೋದಾದರೆ it is fully universally, ಅಂದರೆ ಈಗ ನಾವು ಈಗ ಏಷ್ಯನ್ಸಿಗೆ ಒಳ್ಳೇದಲ್ಲ ಅಥವಾ ಯುರೋಪಿಯನ್ಸಿಗೆ ಒಳ್ಳೇದು ಅಂತ ಹೇಳೋದಾದರೆ, ಎಲ್ಲ ಮಾಲಿಕ್ಯೂಲ್ ಅಥವಾ ಎಲ್ಲ ಮೆಡಿಸಿನ್ನು ಬರೋಕ್ಕಿಂತ ಮುಂಚೆ ಎಲ್ಲ ಖಂಡಗಳಲ್ಲಿ ಎಲ್ಲ ದೇಶದ ರೆಪ್ರೆಸೆಂಟೇಷನ್ನು ಮತ್ತು ಇಂಡಿಯಾದಲ್ಲಿ ಬಂದರೆ ಕರ್ನಾಟಕದ ಜನರ ಮೇಲೂ ಟ್ರಯಲ್ ಆಗಿದೆ. ಇವನ್ ನಾನು ಮಂಗಳೂರಲ್ಲಿದ್ದಾಗ ನಾನು ಕ್ಲಿನಿಕಲ್ ಟ್ರಯಲ್ಸಲ್ಲಿದ್ದೆ. ಈ ಕಡೆ ಬಂದರೆ ಉತ್ತರ ಕರ್ನಾಟಕದಲ್ಲಿ ಆಗುತ್ತೆ, ಬೆಂಗಳೂರಲ್ಲಿ ಆಗುತ್ತೆ, ತಮಿಳ್ನಾಡಲ್ಲಿ ಆಗುತ್ತೆ. ಎಲ್ಲ ಈಗೇನು ಮೆಡಿಕಲ್ ಕಾಲೇಜಸ್ ವರ್ಲ್ಡ್ ವೈಡ್ ಇರೋದ್ರಿಂದ ನಿಮಗೆ ಎಲ್ಲ ಕಡೆ ಅವು ಟ್ರಯಲ್ ಆಗೇ ಆಗುತ್ತೆ. ಇಷ್ಟು ಸಬ್ಜೆಕ್ಟು ಒಂದು ಏರಿಯಾಯಿಂದ ಅಂತ ಪರ್ಟಿಕ್ಯುಲರ್ ಫಿಕ್ಸ್ ಮಾಡಿರ್ತಾರೆ.
ಹ್ಮ್
ಸೊ ಹಂಗಾಗಿ ಇಟ್ಸ್ ಎಲ್ಲದೂ ಕೂಡ ಆ ಸೇಫ್ಟಿ ಮೆಷರ್ಸು ಅಥವಾ ಅಡ್ವರ್ಸ್ ಇವೆಂಟ್ಸು ಮತ್ತು ಬೇರೆದೆಲ್ಲ ನೋಡೇ ಆ ಮಾಲಿಕ್ಯೂಲ್ನ ಸಂಶೋಧನೆ ಮಾಡಾದ್ಮೇಲೆ ಮಾರ್ಕೆಟಿಗೆ ಬಿಡ್ಲಿಕ್ಕಿಂತ ಮುಂಚೆ ಎಲ್ಲ ಎಥಿಕಲ್ ಕಮಿಟಿ ಕ್ಲಿಯರೆನ್ಸ್ ತಗೊಂಡೇ ಬರಬೇಕಾಗತ್ತೆ.
ಹ್ಮ್
ಸೊ ಈ ವಿಷಯದಲ್ಲಿ ನಾವೇನಾರು ಹೇಳಕ್ ಹೋದ್ರೆ ನಾವು ಅಲೋಪತಿ, ಸೊ ಅದಕ್ಕೆ ಹೇಳ್ತಾ ಇದಾರೆ ಅಂತ ಆಗುತ್ತೆ. ಸೊ ಅದನ್ನ ಅವ್ರವ್ರ ಭಾವನೆಗೆ ಬಿಡ್ತೀವಿ, ಅವ್ರವರೇ ಅದನ್ನ ಡಿಸೈಡ್ ಮಾಡಲಿ.
ಹೌದು ಹೌದು. ಹ್ಮ್. ಓಕೆ ಡಾಕ್ಟರ್, ಈ ಜಿಮ್ಮಿಗೆ ಪ್ರತಿದಿನ ಹೋಗ್ತಾರೆ ಕೆಲವರು, ಚೆಸ್ಟ್ ವರ್ಕೌಟ್ ಅಂತ ಸಿಕ್ಕಾಬಟ್ಟೆ ವೆಯ್ಟ್ ಇದು ಮಾಡ್ತಾರೆ, ಲಿಫ್ಟ್ ಮಾಡ್ತಾರೆ. ಸೊ ಇಂಥವರಿಗೆ ಅಥವಾ ಪ್ರತಿದಿನ ಜಿಮ್ಮಿಗೆ ಹೋಗಿ ವರ್ಕೌಟ್ ಮಾಡೋರಿಗೆ, ಯಾಕಂತಂದ್ರೆ ನಾವು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜಿಮ್ ಒಳಗಡೆನೆ ಕೆಲವೊಂದು CCTV footages ಎಲ್ಲ ಸಿಕ್ಕಿದಾಗ ಒಂದಷ್ಟು ಜನ ನೆಗೆಟಿವ್ ಆಗಿ, ಒಂದಷ್ಟು ಜನ ಪಾಸಿಟಿವ್ ಆಗಿ ಮಾತಾಡಿದ್ರು. ಸೊ ಜಿಮ್ಮಿಗೆ ಹೋಗ್ಬಾರ್ದು, ವರ್ಕೌಟ್ ಮಾಡಬಾರ್ದು, ಬೇಡ ಇದ್ರು ಸಹವಾಸ ಅಂತ. ಇನ್ನ ಕೆಲವರು ಹೇಳಿದ್ರು ಇಲ್ಲ, ಅವ್ರದ್ದೇನೋ ಲೈಫ್ ಸ್ಟೈಲ್ ಚೇಂಜ್ ಇರುತ್ತೆ, ಸೊ ಹಾಗಾಗಿ ಈ ರೀತಿಯಾಗಿ ಆಗಿರುತ್ತೆ ಅಷ್ಟೇ, ಬಟ್ ದೇಹಕ್ಕೆ ವರ್ಕೌಟ್ ಬೇಕು ಅಂತ ಒಂದಷ್ಟು ಜನ ವಾದ ಆಗಿತ್ತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್?
ಇಲ್ಲ, ಯಾವುದೇ ಇತ್ತು ಅಂತ ಹೇಳಿದ್ರೆ moderation is the basic.
ಹ್ಮ್ ಹ್ಮ್
ಏನಂತಂದ್ರೆ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಈಗ ಅಷ್ಟು ಅಂದರೆ ಈಗ ಕಾರ್ಡಿಯಾಕ್ ಎಕ್ಸಸೈಸ್ ಇರುತ್ತೆ, ಅದು ನಾವು ಮಾಡಿ ಮಾಡಿ ನಿಮಗೆ ಹೇಗೆ ಇದು ಅಂದರೆ ನಿಮ್ಮದು ಫಿಸಿಕಲ್ ಸ್ಟ್ರೆಂತ್ ಏನಿದೆ ಅದ್ರ ಮೇಲೆ ನೀವು ಮಾಡ್ಬೋದು.
ಹೌದು
ಬಟ್ ಅದು ತುಂಬ ಎಕ್ಸೆಸಿವ್ ಆಗಿ ಮಾಡೋಕೆ ಹೋಗಿ ಅಂತಂದ್ರೆ ಅದು ಈಗ ಕೆಲವು ಟೈಮಲ್ಲಿ ಅಂತ ಹೇಳಿದ್ರೆ ತುಂಬ ವೆಯ್ಟ್, ಈಗ ಅಷ್ಟೊಂದು ಅವ್ರು ವೆಯ್ಟ್ ಲಿಫ್ಟ್ ಮಾಡೋಕ್ಕೆ ಆಗಲ್ಲ ಅಂತ ತಿಳ್ಕೊಳ್ಳಿ.
ಹೌದು.
ಯಾವುದೋ ಒಂದು BP ಇರುತ್ತೆ ಅವರಿಗೆ, ಆದರೂ ಟ್ರೈ ಮಾಡ್ತಾ ಇರ್ತಾರೆ. ಅವಾಗ ಏನಂದರೆ ಕೆಲವು ಟೈಮಲ್ಲಿ ಕೆಲವೊಂದು ಅದಕ್ಕೆ ರಿಸ್ಕ್ ಫ್ಯಾಕ್ಟರ್ಸ್ ಆಗ್ಬೋದು, ಇದೆ ಅಂತ ಹೇಳಕ್ಕಲ್ಲ. ಹಾರ್ಟ್ ಅಟ್ಯಾಕ್ ಒಂದು ಅಂತಲ್ಲ, ಕೆಲವು ಟೈಮ್ ಅಯೋರ್ಟಿಕ್ ಡಿಸೆಕ್ಷನ್ ಅಂತ ಹೇಳ್ತೀವಿ. ಅಂದರೆ ವೆಯ್ಟ್ ಲಿಫ್ಟ್ ಮಾಡೋಕೆ ಹೋದಾಗ ಎಲ್ಲೋ ಒಂದು ಸ್ಟ್ರೆಸ್ ಇದ್ದಾಗ ಕೆಲವೊಂದು ಅಂದರೆ ಪ್ರೀಡಿಸ್ಪೋಸಿಂಗ್ ಆಗ್ಬಿಟ್ಟು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅಂಥದನ್ನು ಅವಾಯ್ಡ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಮಾಡಿ. ಈಗ ಜಿಮ್ ಮಾಡಲೇಬಾರ್ದು ಆ ಥರದ್ದು ಅಂತ ಏನಿಲ್ಲ, ಬಟ್ ಅಂತಲ್ಲ ಮಾಡ್ರೇಷನ್ ಮಾಡಿದ್ರೆ ಒಳ್ಳೇದು.
ಡಾಕ್ಟರ್, ಇತ್ತೀಚಿನ ದಿನಗಳಲ್ಲಿ ನೀವು ಕೇಳೇ ಇರ್ತೀರಾ ಅಂತ ಅನ್ಕೊಳ್ತೀನಿ ನಾನು. ಇತ್ತೀಚಿನ ದಿನಗಳಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆದಂಗೂ ಕೂಡ ಕೆಲವರು ಹೇಳ್ತಿದ್ದಾರೆ, ಈ ಕೊರೋನಾ ಟೈಮಲ್ಲಿ ವ್ಯಾಕ್ಸಿನೇಷನ್ ತಗೊಂಡ್ವಲ್ಲ ಅದರಿಂದ ಬರ್ತಾ ಇರಬಹುದು, ಅದೇ ಇದಕ್ಕೆ ಸಮಸ್ಯೆ ಆಗ್ತಿದೆ ಅಂತ ಒಂದಷ್ಟು ಜನರ ಬಾಯಲ್ಲಿ ನಾವು ಕೇಳ್ಪಟ್ಟಿದ್ದೀವಿ. ಸೊ ಅದ್ರ ಬಗ್ಗೆ ಡಾಕ್ಟರ್ ನೀವು ಹೇಳೋದಾದ್ರೆ?
ಕೊರೋನಾ ವೈರಸ್ ಅಂತ ಹೇಳಿದ್ರೆ ಕೊರೋನಾ ಇನ್ಫೆಕ್ಷನ್ ಆದಾಗ 2020 21ರಲ್ಲಿ ಇದು ಕೊರೋನಾ ಬೇಸಿಕಲಿ ಅಂದರೆ ಪ್ರೋಥ್ರೋಂಬೋಟಿಕ್ ಸ್ಟೇಟ್ ಅಂತ ಹೇಳ್ತೀವಿ. ಅಂದರೆ ಕ್ಲಾಟ್ ಫಾರ್ಮೇಷನ್ ಆಗೋ ಟೆಂಡೆನ್ಸಿ ಜಾಸ್ತಿ ಇರುತ್ತೆ ಇನ್ಫೆಕ್ಷನ್ ಆದಾಗ. ಇನ್ಫೆಕ್ಷನ್ ಆಗಿರೋ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈಗ ಒಬ್ರಿಗೆ ಇನ್ಫೆಕ್ಷನ್ ಆಯಿತು ಅಂತ ಹೇಳಿದ್ರೆ ಫ್ಯಾಮಿಲಿನಲ್ಲಿ ಎಲ್ಲರಿಗೂ ಆಗಿರುತ್ತೆ ಅಂತ ಹೇಳಿದ್ರೆ ಎಲ್ಲರಿಗೂ ಪಾಸಿಟಿವ್ ಬರಬೇಕು ಅಂತ ಬಿಟ್ಟೇನಿಲ್ಲ, ಒಟ್ಟಿನಲ್ಲಿ ಓವರ್ ಆಲ್ ಕಮ್ಯುನಿಟಿನಲ್ಲಿ ಇಮ್ಯುನಿಟಿ ಬಂದಿರುತ್ತೆ, ಇನ್ಫೆಕ್ಷನ್ ಆಗಿರ್ತಾರೆ, ಕ್ಲಿನಿಕಲ್ ಇರ್ಬೋದು, ಸಬ್ ಕ್ಲಿನಿಕಲ್ ಇರ್ಬೋದು. ಆ ಟೈಮ್ನಲ್ಲಿ ಪ್ರೋಕೋಯಾಗುಲೆಂಟ್ ಸ್ಟೇಟಸ್ ಇದ್ದಾಗ ತುಂಬ ಜನಕ್ಕೆ ನೋಡಿದ್ವಿ. ಅಂದರೆ ಹಾರ್ಟ್ ಅಂತಾನೆ ಅಲ್ಲ, ಹಾರ್ಟಲ್ಲಿ ಇರ್ಬೋದು, ಕೆಲವು ಸ್ಟ್ರೋಕ್ ಚಿಕ್ಕ ಚಿಕ್ಕ ವಯಸ್ಸಿನವ್ರು ಅಂತ ಹೇಳಿದ್ರೆ 30 ಇಯರ್ಸ್ 40 ಇಯರ್ಸ್ನಲ್ಲಿ ಅಂತ ಹೇಳಿದ್ರೆ ಬೇರೆ ಏನೂ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರಂಗೆ ಹಾರ್ಟ್ ಅಟ್ಯಾಕ್ ಆಗಿ ಬಂದಿರೋರು, ಅದಾದ್ಮೇಲೆ ಅಂತಂದ್ರೆ ಸ್ಟ್ರೋಕ್ ಆಗಿ ಬಂದಿರೋರು, ಕೆಲವೊಂದು ಅಂತ ಹೇಳಿದ್ರೆ ಬೇರೆ ಕಡೆ ಈಗ ಕಾಲಲ್ಲಿ ಇರ್ಬೋದು, ಕಾಲ್ನಲ್ಲಿ, ಹೊಟ್ಟೆನಲ್ಲಿ, ಕರಳಲ್ಲಿ ರಕ್ತನಾಳಗಳಿರುತ್ತೆ, ಅದರಲ್ಲೆಲ್ಲ ಕ್ಲಾಟ್ ತುಂಬ್ಕೊಂಡ್ಬಿಟ್ಟು ಅದರ ರಿಲೇಟೆಡ್ ಸಿಂಪ್ಟಮ್ಸ್ ಆಗಿ ಬಂದಿರೋರು ತುಂಬ ಜನಕ್ಕೆ ನೋಡಿದೀವಿ. ಬಟ್ ಅಂದರೆ ವ್ಯಾಕ್ಸಿನ್ ಇದಕ್ಕೂ ಡೈರೆಕ್ಟ್ ರಿಲೇಷನ್ ಅಂತ ಬಿಟ್ಟು ಹೇಳೋಕ್ಕಾಗಲ್ಲ. ಬಟ್ ಎಲ್ಲೋ ಒಂದು ಕಡೆ ಅದರ ಎಫೆಕ್ಟ್ ಇರುತ್ತೆ. ಬಟ್ ಏನಂದ್ರೆ ಈಗ ಆಲ್ರೆಡಿ ಏನಂದ್ರೆ 2020 21 ಅಲ್ಲಿ ನಂತರ ಆಲ್ಮೋಸ್ಟ್ 3 ಇಯರ್ಸ್ ಆಯಿತು. 3 ಇಯರ್ಸ್ ಹಿಂದೆ ನಾವು ವ್ಯಾಕ್ಸಿನ್ ತೊಗೊಂಡಿರೋದು. ಈಗ ನಾವು ಅದರಿಂದ ಈಗ ನಾವು ಎಫೆಕ್ಟ್ ಇದೆ ಅಂತ ಬಿಟ್ಟು, ಅಂದರೆ ಥ್ರೋಂಬಸ್ ಕ್ಲಾಟ್ ಫಾರ್ಮೇಷನ್ ಎಫೆಕ್ಟ್ ಇದೆ ಅಂತ ಹೇಳಿದ್ರೆ ಸೈಂಟಿಫಿಕಲಿ ಸ್ವಲ್ಪ ಕಷ್ಟ ಆಗುತ್ತೆ. ಮೇ ಬಿ ಕೆಲವು ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ ಕೊರೋನಾ ಆಗಿರುತ್ತೆ, ಹಾರ್ಟಿಗೆ ಅಫೆಕ್ಟ್ ಆಗಿರುತ್ತೆ, ಅದರಿಂದ ಫೈಬ್ರೋಸಿಸ್ ಅಂತ ಹೇಳ್ತೀವಿ. ಒಂದು ಕಡೆ ಎಲ್ಲಾದರೂ ಗಾಯ ಆಯ್ತು ಅಂತ ಹೇಳಿದ್ರೆ ಅದು ಸ್ಕಾರ್ ಆಗುತ್ತೆ. ಅದೇ ಥರ ಹಾರ್ಟ್ನಲ್ಲಿ ಏನಾದರೂ ಆ ಥರ ಇನ್ಫೆಕ್ಷನ್ ಆಗಿ ಸ್ಕಾರ್ ಏನಾದರೂ, ಇನ್ಫೆಕ್ಷನ್ ಇಲ್ಲ, ಇನ್ಫ್ಲಮೇಷನ್ ಅಂತ ಬಿಟ್ಟು ಆಗ್ಬಿಟ್ಟು ಏನಾದ್ರು ಸ್ಕಾರ್ ಆಯಿತು ಅಂದರೆ ಅದರಿಂದ ಕೆಲವು ಟೈಮಲ್ಲಿ ಹಾರ್ಟ್ ಬೀಟ್ ಫಾಸ್ಟ್ ಆಗೋದು, ಸ್ಲೋ ಆಗೋದು, ಅದು ಆ ಥರ ಹಾರ್ಟ್ ವೀಕ್ ಆಗೋದು, ಆ ಥರದ್ದೆಲ್ಲ ಚಾನ್ಸಸ್ ಇರುತ್ತೆ. ಬಟ್ ವ್ಯಾಕ್ಸಿನ್ಗೂ ಈಗ ನಡೀತಿರೋ ಈವೆಂಟ್ಸ್ಗಳಿಗೂ ಒಂದಕ್ಕೊಂದು ಡೈರೆಕ್ಟಾಗಿ ಅಂತ ಲಿಂಕ್ ಅಂತ ಹೇಳಕ್ಕಲ್ಲ, unless it is proven.
Hmm
Okay, definite ಆ ಟೈಮ್ನಲ್ಲಿ ಇತ್ತು ಒಂದು ಆಲ್ಮೋಸ್ಟ್ ಅಂದರೆ 2 ಇಯರ್ಸು, ಅಂದರೆ ಹಾರ್ಟ್ ಅಟ್ಯಾಕ್ ಒಂದೇ ಅಂತಲ್ಲ, ಬೇರೆದು ರಿಸ್ಕ್ ಫ್ಯಾಕ್ಟರ್ಸ್ ಇತ್ತು, Covid injection related, infection related ಮತ್ತು ವ್ಯಾಕ್ಸಿನ್ ರಿಲೇಟೆಡ್ ಅಂತ.
ಹ್ಮ್ ಹ್ಮ್
ಬಟ್ ಈಗ ನಡೀತಿರೋ ಇನ್ಸಿಡೆಂಟ್ಸ್ಗಳಿಗೂ ಜಾಸ್ತಿ, ಈಗ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಿರೋ ಒಂದಕ್ಕೂ ಡೈರೆಕ್ಟ್ ರಿಲೇಷನ್ ಅಂತ ಬಿಟ್ಟು ಕೋರಿಲೇಟ್ ಮಾಡೋಕ್ಕಾಗಲ್ಲ.
ಓಕೆ, ಆ ಥರ ಏನು ಥಿಂಕ್ ಮಾಡೋದು ಜನರು ಬೇಡ ಅಂತ ನೀವು ಹೇಳ್ತಿದ್ದೀರಾ.
ಹಾಂ ಹಾಂ ಹೌದು.
Okay, thank you doctor.
ಹಾಗೆ ಇನ್ನೊಂದು, ಈ ಥರ ಸೆಲೆಬ್ರಿಟಿಗಳು I mean accidentally ಎಂಡಾದಾಗ, ಅಂದರೆ ಹಾರ್ಟ್ ಅಟ್ಯಾಕಿಗೆ ತೊಂದರೆ ಆಗಿ ಅಥವಾ ಆರೋಗ್ಯಕ್ಕೆ ಅನಾರೋಗ್ಯಕ್ಕೀಡಾಗಿ ಎಂಡಾದಾಗ, ಉದಾಹರಣೆಗೆ ನಮಗೆಲ್ಲರಿಗೂ ಇನ್ನೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇನ್ನೂ ನೆನಪಿದೆ.
ಹ್ಮ್ ಹೌದು ಹೌದು ಸರ್. ಹ್ಮ್ ಹೌದು
ಸೊ ಪುನೀತ್ ರಾಜ್ಕುಮಾರ್ ಅವ್ರದ್ದು ಆ ಥರ ದುರ್ಘಟನೆ ಆದಾಗ ಎಷ್ಟೊಂದು ಜನ ಹೆಲ್ತ್ ಕಡೆಗೆ ಜಂಪ್ ಬಿಟ್ಟರು, ಮತ್ತು ಎಷ್ಟೊಂದು ಜನ ಹೆಲ್ತ್ ಪ್ಯಾಕೇಜಸ್ಸು ಎಲ್ಲ ಬಂದರು. ಅದೊಂದಕ್ಕೋಸ್ಕರನೇ ಈಗ ಯಾರಾದರೂ ಆ ಥರಕ್ಕೆ ಘಟನೆಗೆ ಈಡಾದರು ಅಂತ ನೀವು ನಿಮ್ಮ ಆ ದಿನಗಳಲ್ಲಿ ಅಥವಾ ಜಸ್ಟ್ ಆ ದಿನಗಳಲ್ಲಿ ಮಾತ್ರ ನೀವು ನಿಮ್ಮ ಆರೋಗ್ಯದ ಕಡೆ ಎಲ್ಲ ಬಿಟ್ಟೆ, ಯೋಗ ಸ್ಟಾರ್ಟ್ ಮಾಡಿದೆ, ವಾಕ್ ಸ್ಟಾರ್ಟ್ ಮಾಡಿದೆ, ನಾನು ಫುಲ್ ಮಾಡಿಫೈ ಆದೆ, ನನ್ನ ಅಭ್ಯಾಸ ಎಲ್ಲ ಬಿಟ್ಟೆ ಅನ್ನೋದಕ್ಕಿಂತನೂ ಅದು ದಿನನಿತ್ಯ ನಡೀತಾನೆ ಇದೆ. ಈ ದಿನನಿತ್ಯ ಯಾರಾದರೂ ಈ ಥರದ ಈವೆಂಟ್ಗಳು ದಿನನಿತ್ಯ ಸಮಾಜದಲ್ಲಿದೆ. ಈಗ ನಾವು ಹಾಸ್ಪಿಟಲ್ ನಡೆಸೋರಾಗಿ ಲಾಸ್ಟ್ ಮಂತು ಕೂಡ ನೀವು ನಂಬ್ತಿರೋ ಬಿಡ್ತಿರೋ, ಹಾರ್ಟ್ ಅಟ್ಯಾಕ್ ಅಂತ ಬೇರೆ ಕಡೆಯಿಂದ ಕಳಿಸಿದ್ದಾರೆ, ನಮ್ಮ ಸೆಂಟ್ರ್ ರೀಚ್ ಆಗೋಕ್ಕಿಂತ ಮುಂಚೆನೇ 5 ಪೇಷಂಟ್ ಡೆತ್ ಆಗಿದೆ. ಸೊ ಇದು ದಿನನಿತ್ಯ ಇರೋ ಸಮಸ್ಯೆ. ಸೊ ಯುದ್ಧಕಾಲೇ ಶಸ್ತ್ರಾಭ್ಯಾಸ ಅನ್ನೋದನ್ನು ಬಿಟ್ಟು ನೀವು ದಿನನಿತ್ಯನೂ ನಿಮ್ಮ ರೂಟೀನ್ ಹೆಂಗಿದೆ, ಒತ್ತಡದ ಜೀವನ ಕಮ್ಮಿ ಮಾಡ್ಕೊಳ್ಳಿ, ಟಾರ್ಗೆಟೆಡ್ ಲೈಫ್ ಅಂತೀವಿ, ಆ ಥರದ್ದನ್ನು ಕಮ್ಮಿ ಮಾಡ್ಕೊಳ್ಳಿ, ಊಟ ತಿಂಡಿಲಿ ಇತಿಮಿತಿ ಇರಲಿ, ಅಭ್ಯಾಸಗಳಲ್ಲಿ ಇತಿಮಿತಿ ಇರಲಿ, ಅದೇ ರೀತಿ ನಿಮ್ಮ ವ್ಯಾಯಾಮ ಕ್ರಮ, ವೆಯ್ಟ್ ಮ್ಯಾನೇಜ್ಮೆಂಟು, ಮತ್ತು ಎಲ್ಲದನ್ನು ಎಲ್ಲ ಜೀವನ ಅಂದ್ರೆ I mean ಬದುಕಂದ್ರೆ ಸರ್ವಾಂಗೀಣ.
ಹೌದು
It is not like ನಾನು ಬರೀ ಡಯಟ್ ಮಾಡಿ ಇದು ಮಾಡ್ತೀನಿ, ಎಲ್ಲದೂ ಬೇಕು.
ಹ್ಮ್
ಈಗ ನಾವು ಬದುಕಕ್ಕೆ ದುಡಿಲೂ ಬೇಕು, ದುಡಿಬೇಕು ಅಂದಾಗ ಒತ್ತಡ ಇದ್ದೇ ಇರುತ್ತೆ. ಸೊ ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ದಿನನಿತ್ಯ ಇದನ್ನು ನಾವು ಮಾಡೋದ್ರಿಂದ ಅಟ್ಲೀಸ್ಟ್ ನಮ್ಮ ಈಗ ಆಗ್ತಾ ಇದೆಯಲ್ಲ ಈ ಘಟನೆಗಳನ್ನು ಅಟ್ಲೀಸ್ಟ್ ತಕ್ಕ ಮಟ್ಟಿಗೆ ತಗ್ಗಿಸ್ಬೋದು.
ಹ್ಮ್ ಹ್ಮ್ ಹೌದು.
100% ತಡೆಯೋಕ್ಕಾಗಲ್ಲ. ಈಗ ಒಂದು ಹುಟ್ಟು ಅಂದಮೇಲೆ ಸಾವಿದ್ದೇ ಇರುತ್ತೆ.
ಹ್ಮ್
ಬಟ್ ಅದನ್ನು ಅಟ್ಲೀಸ್ಟ್ ಚಿಕ್ಕ ವಯಸ್ಸಿನಲ್ಲಿ ಆಗ್ತಾರೋ ತಡಿಬೋದು. ಅಟ್ಲೀಸ್ಟ್ ಏನಾದರೂ ಒಂದು ಪ್ರಿವೆನ್ಷನ್ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ಕೋಬೋದು.
ಹ್ಮ್
ಇದಕ್ಕೆ ಮುಖ್ಯ ಇದಕ್ಕೆ ಏನು ಪಾಲಿಸಿ ಅಂದರೆ, ನನ್ ಕೇಳಿದರೆ ಸ್ಕೂಲ್ ಲೆವೆಲಿಂದನೇ ಸ್ಟಾರ್ಟ್ ಆಗಬೇಕಾಗತ್ತೆ. ನೀವು LKG UKGಯಿಂದನೇ
ಹ್ಮ್
ಏನು ನಿಮ್ಮ ಆ್ಯಕ್ಟಿವಿಟೀಸಲ್ಲಿ ಏನು ತಿಂದರೆ ಏನು ಸಮಸ್ಯೆ ಆಗ್ಬೋದು, ಏನು ತಿಂದರೆ ಒಳ್ಳೆಯದು ಹೆಲ್ತಿಗೆ. ಮತ್ತು ಈಗ ಎಲ್ಲರೂ ಎಜುಕೇಷನ್ ಅಂದರೆ ಬರೀ ಓದೋದು, ಬುಕ್ಸು ಅಥವಾ tabs, physical activity, PT at least ದಿನ ಅಟ್ಲೀಸ್ಟ್ ಒಂದು 30-40 ಮಿನಿಟ್ಸ್ ಆದ್ರೂ ಒಂದು PT sections ಎಲ್ಲರಿಗೂ ಇದ್ದರೆ ಒಳ್ಳೆಯದು.
ಹ್ಮ್ ಹ್ಮ್ ಹೌದು.
ಇದು ಅಂದರೆ ಈ ಸ್ಕೂಲ್ ಲೆವೆಲಿಂದಲೇ ನಿಮ್ಮದು ಗುಡ್ ಹ್ಯಾಬಿಟ್ಸು, ಬ್ಯಾಡ್ ಹ್ಯಾಬಿಟ್ಸು, ಇದರಿಂದ ಏನಾಗುತ್ತೆ ಅಂತ ಎಲ್ಲರಿಗೂ ಮನವರಿಕೆ ಆದರೆ ಅವಾಗ ಮುಂದೆ ಆ ಅಭ್ಯಾಸಗಳನ್ನ ಅವ್ರ ಕೈ ಎತ್ಕೊಳ್ಳೋ, I mean ಅದು ಸ್ಟಾರ್ಟ್ ಮಾಡೋಕ್ಕೂ ಅವ್ರಿಗೆ ಹಿಂದೇಟಿರಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋ ಥರ ಇದ್ದರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಕಡೆ ಗಮನ ಹರಿಸೋದ್ರಿಂದಲೂ ತುಂಬ ಹೆಲ್ಪ್ ಆಗುತ್ತೆ ಅಂತ ನಂದು ಅನಿಸಿಕೆ.
ಓಕೆ ಡಾಕ್ಟರ್, ನೀವು ಈಗ ಹೇಳಿದ್ರಿ ಒತ್ತಡದಿಂದ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಈ ಸಣ್ಣ ಮಕ್ಳಿಗೆ ಮುಂಚೆ ಎಲ್ಲ ತುಂಬಾ ಸ್ಟ್ರಾಂಗ್ ಆಗಿರೋರು ಮಕ್ಳು, ಬಿದ್ರು ಗಾಯ ಆದ್ರು ಎದ್ದು ಓಡೋರು, ಮತ್ತೆ ನಗಾಡ್ಕೊಂಡಿದ್ಬಿಡೋರು. ಬಟ್ ಈಗಿನ ಮಕ್ಳಿಗೆಲ್ಲ ಒಂದ್ ರಿಮೋಟ್ ಕಿತ್ಕೊಂಡಿದ ತಕ್ಷಣ ಕೈಯಿಂದ, ಅಥವಾ ಇವತ್ ಕೇಳಿದ ತಕ್ಷಣ ಏನಾದ್ರು ಕೊಡ್ಸಿಲ್ಲ ಅಂತಂದ್ರೆ, ಇನ್ನ ಮಕ್ಳು ವಿಷಯಕ್ಕೆ ಬಂದ್ರೆ ಹಾಗೆ, ಇನ್ನ ಕೆಲವು ಹುಡುಗರು ಚೆನ್ನಾಗಿ ಓದಿದೀವಿ ಒಂದ್ ಒಳ್ಳೆ ಕೆಲಸ ಸಿಕ್ತಿಲ್ಲ ಅಂತ ಆ ತರ ಸ್ಟ್ರೆಸ್ ಮಾಡ್ಕೊಳ್ಳೋದು, ಇನ್ನ ಕೆಲವು ಹೆಣ್ಮಕ್ಳು ನಾಲ್ಕು ಗೋಡೆನೆ ಸಿಕ್ಕಾಕೊಂಡ್ಬಿಟ್ನಲ್ಲ, ಈ ಗೃಹಿಣಿಯರು ಅಂತ ಏನ್ ಹೇಳ್ತೀವಿ, ಹೌಸ್ ವೈಫ್, ಪಾಪ ಅವ್ರು ಮೆಂಟಲಿ ಸಿಕ್ಕಾಪಟ್ಟೆ ವೀಕ್ ಆಗಿ ದಿನಾ ಥಿಂಕ್ ಮಾಡೋದು, ದಿನಾ ಯೋಚನೆ ಮಾಡೋದು, ಈ ರೀತಿಯಾಗಿ ಬಹಳ ಆಗಿದೆ. ಸೊ ಅಂತವರಿಗೆ ನೀವು ಹೇಳೋದಾದ್ರೆ ಈ ಕೌನ್ಸಿಲಿಂಗ್ ಎಲ್ಲ ತಗೊಳ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ತಗೊಳ್ಳೋದು ಬೆಟರಾ ಅಥವಾ ಮನೇಲಿರೋರೇ ಅವರ ಆ ಒಳಗಿರೋ ಪೇಯ್ನಿಗೆ ಸ್ಪಂದಿಸಿದ್ರೆ ಚೆನ್ನಾಗಿರುತ್ತಾ ಡಾಕ್ಟರ್?
ನೀವು ಎರಡನೇ ಆಪ್ಷನ್ ಚೆನ್ನಾಗಿರುತ್ತೆ. ನೀವು ಕೌನ್ಸಿಲಿಂಗ್ ಎಷ್ಟೇ ಮಾಡಿಸಿದ್ರು ಕೂಡ ಆ ಕೌನ್ಸಿಲಿಂಗ್ ಮಾಡಿದ ಅರ್ಧ ಗಂಟೆ, ಅರ್ಧ ದಿನ ಇಲ್ಲ ಒಂದಿನ ನಿಮಗೆ ಒಂಥರ ಓ ಅವ್ರು ಹೇಳಿದ್ದು ನಮಗೆ ಸ್ವಲ್ಪ ಕರೆಕ್ಟ್ ಅನ್ನಿಸ್ತು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ರಿಲೀಫ್.
ಬಟ್ ನೆಕ್ಸ್ಟ್ ಅದೇ ಸಂಗತಿಗಳು ನಿಮ್ಮ ಜೀವನದಲ್ಲಿ ನಡೆಯೋದ್ರಿಂದ ಸೊ ಎರಡನೇದು ಬೆಟರು.
ಕರೆಕ್ಟ್.
ಅಟ್ಲೀಸ್ಟ್ ನಿಮ್ಮ ಪಾರ್ಟ್ನರ್ ಅಥವಾ ಸಹಭಾಗಿ ಅಂತ ಏನು ಹೇಳ್ತೀವಲ್ಲ, ಅವ್ರ ಜೊತೆ ಹಂಚ್ಕೊಂಡು ಅವ್ರ ಜೊತೆ ನೀವು ಬೆರೆತು ಅರ್ತು ಅಟ್ಲೀಸ್ಟ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಅವರು ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ನೀವು ಮಾಡಿಕೊಂಡು ಅಂದರೆ ಆ ಥರ ಹೋದರೆ ಒಳ್ಳೆಯದು. ಮತ್ತು ಮಕ್ಕಳ ವಿಷಯದಲ್ಲಿ ಈಗ ಈಗ ನಮ್ಮ ಮನೆಗಳದ್ದು ಅದೇ ನಡೀತಾ ಇದೆ. ಮಕ್ಕಳ ವಿಷಯದಲ್ಲಿ ಯಾಕೆ ಅಂದರೆ ನಮಗೆ ಟೈಮ್ ಇಲ್ಲ, ಅವ್ರು ಏನೋ ಒಂದು ಬ್ಯುಸಿಯಾಗಿರಲಿ, ಆಯ್ತು ಅವ್ರು ಪ್ಲೇ ಗ್ರೌಂಡಿಗೆ ಹೋಗ್ತಾರೆ ಅಂದರೆ ಮಕ್ಕಳೆಲ್ಲೋದ್ರು ಈಗಿನ ವಾಹನ ದಟ್ಟಣೆ, ಈಗಿನ ಇದು ಇವೆಲ್ಲ ನೋಡ್ಕೊಂಡಾಗ ಹೊರಗೆ ಬಿಟ್ಟು ಅವ್ರ ಮನೆ ಬರೋವರೆಗೂ ಗಾಬರಿಲಿ ಇರೋದಕ್ಕಿಂತ ಬೇಡ, ಕಣ್ ಮುಂದೆನೇ ಇರಲಿ.
ಹೌದು
ಹತ್ರ ಎಲ್ಲಿದೆ ಈಗ ಎಲ್ಲ ಹಿಂದೆಲ್ಲ ಪಕ್ಕದ ಸೈಟಾರ ಇರೋದು, ಒಂದು ಗ್ರೌಂಡಾರ ಇರೋದು, ಈಗ ಎಲ್ಲ ಕಡೆ ಮನೆಗಳಾಗಿದ್ದಾವೆ.
ಹೌದು ಹೌದು, ನಿಜ.
ರೋಡಿಗೆ ಬಿಡಂಗಿಲ್ಲ. ಮುಂಚೆ ನಾವು ರೋಡಲ್ಲಿ ಕ್ರಿಕೆಟ್ ಆಡ್ತಿದ್ವಿ, ಈಗ ಆ ಥರ ಇತ್ತು, ಈಗ ಅಲ್ಲಿ ಆ ಥರ ಇಲ್ಲ.
ಹ್ಮ್
ಸೊ ನಾನು ಹೇಳೋದು ಪರಿವರ್ತನೆ ನಾವು ನಮ್ಮೊಳಗಿಂದನೇ ಬರಬೇಕು ಹೊರತು ನಾವು ಕೌನ್ಸಿಲಿಂಗಿಂದ ಬರುತ್ತೆ ಅನ್ನೋದು ಒಂದು ಹಂತದವರೆಗೂ ಓಕೆ, ಬಟ್ ಪೂರ್ತಿ ಬರಲ್ಲ.
ಹ್ಮ್
ಅದೇ ರೀತಿ ಈ ಥರ ಘಟನೆಗಳಾದಾಗ ಮಾತ್ರ ನಾವು ಅವಲೋಕನ ಮಾಡಿಕೊಂಡು ಬಾಕಿ ಟೈಮು ನನಗೇನು ಇಲ್ಲ, ನಾನು ಆರಾಮಿದ್ದೀನಿ, ನಾನು ಇದ್ದಿದ್ದೀನಿ ಅನ್ನೋದಕ್ಕಿಂತ ದಿನನಿತ್ಯ ಒಂದು ಟೈಮ್ ಇಷ್ಟನ್ನ ಇಷ್ಟಕ್ಕೆ ಅಂತ ಇಟ್ಬಿಡಿ.
ಹ್ಮ್ ಹ್ಮ್
ಬಾಕಿದ್ರೆ ನಿಮ್ಮ ಕೆಲಸಕ್ಕಿಡಿ. ಅಡಿಕ್ವೇಟ್ ಸ್ಲೀಪ್ ಅದನ್ನು, ಮತ್ತು
ಹ್ಮ್
ಸೋಷಿಯಲ್ ಮೀಡಿಯಾ ಇರ್ಬೋದು, ಮಿತವಾಗಿರಲಿ ಯೂಸೇಜ್.
ಹ್ಮ್
ಅಡ್ವಾಂಟೇಜ್ ಇದೆ ತುಂಬ, ಇಲ್ಲ ಅಂತಲ್ಲ, ಬಟ್ ಮಿತವಾದ ಉಪಯೋಗ ಇದ್ದರೆ ಅವ್ರಿಗೂ ಒಳಿತು, ಎಲ್ಲರಿಗೂ ಒಳಿತು.
ಹ್ಮ್ ಹ್ಮ್. ಓಕೆ ಡಾಕ್ಟರ್, ನೀವು ಇಷ್ಟು ತನಕ ಮಕ್ಳ ಬಗ್ಗೆ ಎಲ್ಲ ಹೇಳಿದ್ರಿ.
ಹ್ಮ್
ಈಗ ಒಂದಷ್ಟು ಮಕ್ಕಳು, ನಾನು ಕೆಲವೊಂದು ತಮಿಳಲ್ಲಿ ಒಂದು ಶೋ ಬರುತ್ತೆ ಡಾಕ್ಟರ್, ನಾನು ಅದನ್ನ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀನಿ.
ಹ್ಮ್ ಹ್ಮ್
ಅಲ್ಲೊಬ್ಬ ಹುಡುಗ ಹೇಳಿದ್ ನನಗೆ ಇನ್ನೂ ಒಂಥರ ಮನ್ಸಿಗೆ ಭಾರ ಅಂತ ಅನ್ನಿಸ್ತದೆ. ಅವ್ನು ಹೇಳ್ತಾನೆ, ನಮ್ಮಮ್ಮ ನನಗೆ ಎಷ್ಟು ಟಾರ್ಚರ್ ಕೊಡುತ್ತೆ ಅಂದ್ರೆ ನಮ್ಮಮ್ಮನೇ ನನ್ನ ಲೈಫಲ್ಲಿ ಟಾರ್ಚರ್ ಅಂತ. 8ನೇ ಕ್ಲಾಸ್ 9ನೇ ಕ್ಲಾಸ್ ಹುಡುಗ ಬೆಳಗ್ಗೆ 5 ಗಂಟೆಗೆ ಎಬ್ಬಿಸ್ತಾರಂತೆ. 5 ಗಂಟೆಗೆ ಎದ್ದಿದ ತಕ್ಷಣನೇ ಮುಖ ಗಿಖ ತೊಳೆಯಕ್ ಬಿಡಲ್ಲ, ಬುಕ್ ಕೊಡ್ತಾರಂತೆ, ಓದ್ಬೇಕಂತೆ, ಮತ್ತೆ ಸ್ಕೂಲಿಗೆ ಹೊರಡ್ತಾ ಇರ್ಬೇಕು. ಸಂಜೆ ಸ್ಕೂಲಿಂದ ಬರ್ತಿದ್ದಂಗೆನೆ, ಸರ್ ನನಗೆ ಶೂ ಕೂಡ ಬಿಚ್ಚಕ್ ಬಿಡಲ್ಲ ಸರ್, ಶೂಸೇ ಇನ್ನು ಬಿಚ್ಚಿರಲ್ಲ ಸರ್, ನಾನು ಒಳಗಡೆ ಹೋಗ್ತಿದ್ದಕ್ಕೆ ಕುತ್ಕೋ, ಬುಕ್ ತೆಗಿ, ಓದು ಓದು, ಈ ತರ ನನಗೆ ಪ್ರೆಷರ್ ಮಾಡ್ತಾರೆ. ನನಗೂ ನನ್ನ ಫ್ರೆಂಡ್ಸ್, ನಮ್ಮ ಏರಿಯಾ ಫ್ರೆಂಡ್ಸ್ ಎಲ್ಲ ಆಟ ಆಡಕ್ ಹೋಗ್ತಾರೆ, ನನಗೂ ಅವ್ರ ಜೊತೆ ಆಟ ಆಡ್ಬೇಕು ಒಂದ್ ಸ್ವಲ್ಪ ಹೊತ್ತು, ಅಟ್ಲೀಸ್ಟ್ ಅಮ್ಮನ ಜೊತೆ ಕುತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಇವತ್ತು ಏನ್ ನಡೀತು ಅಂತ ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅಂತ ಅನ್ಕೊಂತೀನಿ, ಬಟ್ ನಮ್ಮಮ್ಮ ಹಿಂಗ್ ಮಾಡ್ತಾರೆ ಅಂತ ಈ ರೀತಿಯಾಗಿ ಕೆಲವೊಂದಿಷ್ಟು ಮಕ್ಳು ಕಂಪ್ಲೇಂಟ್ಸ್. ಇನ್ ಕೆಲವೊಂದ್ ಮಕ್ಳು ಬೆಳಗ್ಗೆ ಎದ್ರೆ ಸ್ಕೂಲು, ಮಧ್ಯಾಹ್ನ ಆಗ್ತಿದ್ದಂಗೆ ಟ್ಯೂಷನ್, ಸಂಜೆ ಆಗ್ತಿದ್ದಂಗೆ ಸ್ಪೋರ್ಟ್ಸು, ಅದಕ್ ಮೇಲೆ ಸಾಯಂಕಾಲ ಡ್ಯಾನ್ಸ್ ಕ್ಲಾಸು, ಆಮೇಲೆ ಭರತನಾಟ್ಯಂ ಕ್ಲಾಸಿಕಲ್ ಡ್ಯಾನ್ಸು, ಈ ರೀತಿಯಾಗಿ ಇದ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಅಂತ ಪೇರೆಂಟ್ಸಿಗೆ ಏನಾದ್ರು ಹೇಳೋದಾರೆ?
ಸೊ ಶಿಕ್ಷಣ ಎಲ್ಲರಿಗೂ ಬೇಕು. ಮತ್ತು ಇನ್ನೊಂದು, ನನ್ನ ಅನುಭವದಂಗೆ ಶಿಕ್ಷಣ ಒಂದೇ ಒಬ್ಬ ವ್ಯಕ್ತಿನ ಪೂರ್ತಿ ಮಾರ್ಪಾಡು ಮಾಡೋಕ್ಕೆ ಶಕ್ತಿ ಇರೋದು ಶಿಕ್ಷಣ ಒಂದೇ. ಯಾಕೆಂದರೆ ಈಗ ಉದಾಹರಣೆಗೆ, ಈಗ ನಾವೆಲ್ಲ ಕನ್ನಡ ಮೀಡಿಯಮಲ್ಲಿ ಓದ್ ಬಂದ್ವಿ, ಡಾಕ್ಟ್ರ್ ಆದ್ವಿ. ಇಷ್ಟೊಂದು ದೊಡ್ಡ ಉದ್ದಿಮೆ ಸ್ಟಾರ್ಟ್ ಮಾಡಲಿಕ್ಕೆ ಕಾರಣನೇ ಶಿಕ್ಷಣ. ಆ ಶಿಕ್ಷಣ ಇಲ್ಲ ಅಂದರೆ ನಾವು ಹಿಂದೆ ಹೆಂಗಿರ್ತಿದ್ವಿ ಅದಕ್ಕಿಂತ ಒಂದು ಇದಿರ್ತಿದ್ವಿ, ಡಬಲ್ ಆಗ್ತಿದ್ವಿ ಅಥವಾ ಸ್ಟೆಬಿಲಿಟಿ ಇರ್ತಿತ್ತು ಅಷ್ಟೇ.
ಒಂದ್ ಸ್ಟೆಪ್ ಹಿಂದೆ.
ಬಟ್ ಶಿಕ್ಷಣನೇ ಎಲ್ಲ ಅಲ್ಲ. ಈಗ ಕೆಲವು ಮಗು ಕಲೆಗೆ ಹುಟ್ಟಿದೆ, ಕೆಲವು ಮಗು ಆಟಕ್ಕೆ ಹುಟ್ಟಿದೆ, ಕೆಲವು ಮಗು ಈಗ ಉದಾಹರಣೆಗೆ ಬೇರೆ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ. ಈಗ ನೀವು ಬರೀ, ಬಟ್ ಇದು ಮಧ್ಯಮ ವರ್ಗದಲ್ಲಿ ಕಾಮನ್, ಏನು ಮಾಡೋಂಗಿಲ್ಲ. ಬಟ್ ಮಕ್ಕಳನ್ನ ಕೂರಿಸಿ ಅಟ್ಲೀಸ್ಟ್ ಅವರು ತಿಳಿ ಹೇಳ್ಬೇಕು, ನೋಡು ಈ ಥರ ಆಗೋದ್ರಿಂದ ಈ ಥರ ಆಗ್ತೀಯಾ, ಈ ಥರ ಆಗೋದ್ರಿಂದ ಈ ಥರ ಓದದೇ ಇದ್ರೆ ಈ ಥರ ಆಗ್ತೀಯಾ ಅಂತ ತಿಳಿ ಹೇಳಿ ಅರ್ಥ ಮಾಡ್ಸೋಕೆ ನೋಡಬೇಕು.
ಹೌದು ಹೌದು
ಅರ್ಥ ಆಗಲಿಲ್ಲ ಅಂದರೆ ಈಗ ನೋಡಿದರೆ ಈಗ ಶಿಕ್ಷಣ ಬದುಕಿನಲ್ಲಿ ಶಿಕ್ಷಣ ಎಷ್ಟು ಮುಖ್ಯನೋ, ಬೇರೆ ಥರದ ಎಕ್ಸ್ಟ್ರಾ ಟ್ಯಾಲೆಂಟ್ಗಳು ಈಗ ಎಷ್ಟು ಪ್ರಚಲಿತದಲ್ಲಿದ್ದಾವೆ. ಈಗ ಉದಾಹರಣೆಗೆ ಸ್ಪೋರ್ಟ್ಸು, ಈಗ IPL ಬಂದಿದೆ, ಈಗ ಬೇರೆ ಕ್ರಿಕೆಟ್ ಬಿಟ್ಟು ಬೇರೆ ಸ್ಪೋರ್ಟ್ಸ್ ಇದ್ದಾವೆ, ಅವೆಲ್ಲವೂ ಹೈಲೈಟ್ ಆಗ್ತಿದ್ದಾವೆ.
ಹೌದು. ಹೌದು.
ಸೊ ಒಳ್ಳೆಯದು, ಬಟ್ ಅದು ಕೌನ್ಸಿಲಿಂಗ್ ಬೇಕು. ಈಗ ಪೇರೆಂಟ್ಸ್ಗೂ ಬೇಕು, ಮಕ್ಕಳಿಗೂ ಬೇಕು.
ಹೌದು.
ಸೊ ಎಲ್ಲ ಈಗ ನಾವು ಮಧ್ಯಮ ವರ್ಗದಲ್ಲಿ ಲೋಯರ್ ಮಿಡ್ಲ್ ಕ್ಲಾಸಿಂದ ಬಂದಿರೋದ್ರಿಂದ ನಮಗೇನು ಓದಬೇಕು ಓದಬೇಕು ಇಷ್ಟೇ ನಮಗೆ ಹೇಳ್ತಿದ್ದವರು.
ಹ್ಮ್
ಬಟ್ ಓದಿ ಒಳ್ಳೇದು ತೆಗೆದ್ರೆ ಅವಾಗ ನಿಂದು ಲೈಫ್ ಉದ್ಧಾರ ಆಗುತ್ತೆ ಅಂತ ಹೇಳ್ತಿದ್ರು.
ಹ್ಮ್
ನಾವು ಅದಕ್ಕೆ ಪೂರ್ವಕವಾಗಿ ಬಂದ್ವಿ.
ಹ್ಮ್.
ಬಟ್ ಈಗ ಆ ಥರ ಇಲ್ಲ. ಸೊ ಮಕ್ಕಳಲ್ಲಿ ಸುಸೈಡು ಅಥವಾ ಮಕ್ಕಳು ಮನೆ ಬಿಟ್ಟು ಹೋಗೋದು, ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ, ಅಂದರೆ ಈ ಮಕ್ಕಳುಗಳೇ ಅವ್ರ ಪೇರೆಂಟ್ಸ್ನೇ, ನಾ ಮೊನ್ನೆ ಯಾವುದೊಂದು ವಿಡಿಯೋ ನೋಡ್ತಿದ್ದೆ, ಮೊಬೈಲ್ ಕಿತ್ಕೊಂಡ್ರು ಅಂತ ಹೋಗ್ಬಿಟ್ಟು ಆ ಬ್ಯಾಟಲ್ ತೆಗೆದು ಅವ್ರ ಅಮ್ಮನ್ನೇ ಹೊಡೆದು ಸಾಯಿಸಿದ್ದು ನೋಡಿದ್ವಿ.
ಹೌದು, ನಿಜ. ತಲೆಗೂ ಹೌದು ಹೌದು,
ಬಟ್ ಈಗ <laughs> ಇದು ಒಂದಿನದಲ್ಲಿ ಆಗಿರೋದಲ್ಲ, ಇದೆಲ್ಲ ಇದು ತುಂಬಾ ದಿನದಿಂದ ಆಗಿ ಕಟ್ಟಿಟ್ಕೊಂಡು ಆಮೇಲೆ ಹೊರಗೆ ಬಂದಿರೋಂಥದ್ದು. ಅದಕ್ಕೆ ನಾನು ಹೇಳೋದು ಹೌದು, ಇದಕ್ಕೆಲ್ಲ ಕೌನ್ಸಿಲಿಂಗು ಬೇಕು, ಇದಕ್ಕೆಲ್ಲ ಮಾರಲ್ ಕ್ಲಾಸ್ ಅಂತ ಇರ್ತವೆ ಸ್ಕೂಲ್ಗಳಲ್ಲಿ.
ನಿಜ ನಿಜ. ಹ್ಮ್ ಹ್ಮ್
ಈ ಮಹಾಭಾರತ, ರಾಮಾಯಣ ಅಥವಾ ಬೇರೆ ಯಾವುದು ಶ್ರೇಷ್ಠ ಧರ್ಮ ಗ್ರಂಥಗಳಿದಾವೆ, ಅದರಲ್ಲಿರೋ ಒಳ್ಳೆ ಅಂಶಗಳನ್ನ ತಗೊಂಡು ಅಟ್ಲೀಸ್ಟ್ ಮಾರಲ್ ಕ್ಲಾಸಸ್ ನಮಗೆಲ್ಲ, ನಾವು ಸೆಂಟ್ ಜೋಸೆಫ್ ಅಲ್ಲಿ ಓದ್ಬೇಕಾದ್ರೆ ವಾರಕ್ಕೆ ಒಂದ್ಸಲ ಇರೋದಲ್ಲ ಹಾಸನಲ್ಲಿ.
ಹ್ಮ್ ಹ್ಮ್
ಸೊ ಅದನ್ನ ಸ್ವಲ್ಪ ಬರೀ ಎಜುಕೇಶನ್ ಶಿಕ್ಷಣ ಅಲ್ದಲೆ ಬೇರೆದನ್ನು ಬೆಳವಣಿಗೆಯಲ್ಲಿ ನಾವು ಆ ಬೆಳವಣಿಗೆ ಆದ್ರೆ ಸಾಮಗ್ರಿಕ ಬೆಳವಣಿಗೆ ಮನುಷ್ಯಂದಾಗುತ್ತೆ ಅನ್ನೋದನ್ನ ನಾವು ಇಂಪಾರ್ಟೆನ್ಸ್ ಕೊಟ್ಟರಷ್ಟೇ ನಾವು ಒಬ್ಬ ಒಳ್ಳೆ ಪ್ರಜೆನ ಸಮಾಜಕ್ಕೆ ಕೊಡ್ಬೋದು ಕುಟುಂಬದಿಂದ.
ಹ್ಮ್.
ಸೊ ಇದ್ರ ಕಡೆ ಸ್ವಲ್ಪ ಗಮನ ಹರಿಸೋದು ಒಳ್ಳೇದು.
ಡಾಕ್ಟರ್, ನನ್ನ ಕೊನೆಯ ಪ್ರಶ್ನೆ, ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂತಹ ಹಾರ್ಟ್ ಅಟ್ಯಾಕ್ ನೋಡಿ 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 ಎಲ್ಲರಿಗೂ ಬೇಸತ್ತು ನ್ಯೂಸ್ ಚಾನೆಲ್ಗಳನ್ನೆಲ್ಲ ನೋಡಿ ಭಯ ಪಡ್ಕೊಳ್ತಿದ್ದಾರೆ. ಕೊನೆಯದಾಗಿ ಅವರಿಗೆ ಏನಾದ್ರೂ ಹೇಳೋದಾದ್ರೆ?
ಬೇರೆ ಎಲ್ಲೋ ಅಂದ್ರೆ ಈಗ ಉದಾಹರಣೆ ಪಕ್ಕದ ಜಿಲ್ಲೆಯಲ್ಲಿ ಆಯಿತು ಅಥವಾ ರಾಜ್ಯದಲ್ಲಿ ಇಷ್ಟೊಂದು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಹೌದು, ಒಂದಂತಕ್ಕೆ ಆ ಸ್ಟ್ಯಾಟಿಸ್ಟಿಕ್ಸ್ ಸ್ವಲ್ಪ ಹೆಚ್ಚಳ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ನಾವು ದಿನನಿತ್ಯ ಆ ಫೀಲ್ಡಲ್ಲೇ ಅಥವಾ ಆ ಕ್ಷೇತ್ರದಲ್ಲಿ ಇರೋದ್ರಿಂದವ ನಾವು ದಿನ ಅದನ್ನು ನೋಡ್ತಾ ಇದೀವಿ, ಸಾವು ನೋವುಗಳು ನೋಡ್ತಾ ಇದ್ದೀವಿ. ಪೇಷಂಟ್ ಬಂದು ಟ್ರೀಟ್ಮೆಂಟ್ ಆದಮೇಲೆ ಇಂಪ್ರೂವ್ ಆಗಿ ಖುಷಿಯಾಗಿ ಅಥವಾ ಪೂರ್ತಿ ನಾರ್ಮಲ್ ಆಗಿ ಹೋಗಿರೋದು ನೋಡಿದ್ದೀವಿ.
ಹ್ಮ್
ಅತಿರೇಕದ ಇದು ಬೇಡ. ಅಂದರೆ ಆತಂಕ, ಉದ್ರೇಕ, ಓ ನನಗೇನಾಗುತ್ತೋ, ಹಾಸನದಲ್ಲಾಯಿತು, ಓ ನಾವು ಪಕ್ಕದಲ್ಲಿದ್ದೀವಿ, ಇದು ಸಾಂಕ್ರಾಮಿಕ ಕಾಯಿಲೆ ಅಲ್ಲ.
ಹ್ಮ್ ಹ್ಮ್
First of all, it is not a communicable disease like corona.
Hmm
Corona ಥರ ಒಬ್ಬರಿಂದ ಒಬ್ಬರಿಗೆ ಇಲ್ಲಿ ಉಸಿರಾಡದೆ ಅಥವಾ ಇಲ್ಲಿ ಕೆಮ್ಮದೆ ಪಕ್ಕದ ಮನೆಗೆ ಹರಡ್ತು, ಆ ಥರದ್ದಲ್ಲ.
ಅಲ್ಲಿ ಹರಡುತ್ತೆ. ಹೌದು.
ಇದು ನಿಮ್ಮ ಜೀವನ ಶೈಲಿ, ನಿಮ್ಮ ಜೆನೆಟಿಕ್ಸು, ನಿಮ್ಮ ಅಭ್ಯಾಸ ಮತ್ತು ನಿಮ್ಮ ಒತ್ತಡ, ಇದರಲ್ಲಿ ನಿಂತಿರೋಂಥದ್ದು. ನೀವು ಎಷ್ಟು ಮಾಡಿಫೈ ಮಾಡ್ಕೋಬೋದು ಅದನ್ನು ಮಾಡಕ್ಕೆ ನೋಡಿ. ಈಗ ಅಲ್ಲೆಲ್ಲೋ ಆಯಿತು ಅಂದ ತಕ್ಷಣ ಅದಕ್ಕೆ ನೀವು ಸಂಬಂಧವೇ ಇರಲ್ಲ. ನೀವು ಅದನ್ನು ತಗೊಂಡು ಎಲ್ಲರೂ ಎಲ್ಲ ಟೆಸ್ಟು ಮಾಡಿಸೋದು ಬೇಕಾಗಿಲ್ಲ. ನಿಮ್ಮ ನಿಯರ್ ಬೈ ಫಿಸಿಷಿಯನ್ ಕಾಣಿ, ಅವ್ರು ಹೇಳ್ತಾರೆ, ನೀಡಿದ್ರೆ ಮಾಡಿಸಿ. ಈಗ ನಿನ್ನೆ ನಾನು ನಂಬ್ತಿರೋ ಬಿಡ್ತಿರೋ, ಭಾಳ ದಿನ ಆದಮೇಲೆ 5 ಬೆಳಗ್ಗೆ ಒಪ್ಪಿನೇ 9 ಗಂಟೆ ಸ್ಟಾರ್ಟ್, 5:45 ಮುಗೀತು. ನಮಗೆ ಆಗಂಗಾಗಿತ್ತು. ಯಾಕೆಂದ್ರೆ ನಮಗೆ ಊಟಕ್ಕೆ ಹೋಗೋ ಟೈಮ್ ಇಲ್ಲ.
ಹೌದು ಹೌದು.
ಈಗ ಅಟ್ಲೀಸ್ಟ್ ನಮ್ಮ ಒತ್ತಡದಲ್ಲಿ ನಮಗೆ ಇವ್ರದ್ದು ನೋಡಿ ನಮಗೆ ಇದಾಯಿತು. ನಾವು ಹೇಳ್ತಿದ್ದಷ್ಟೇ, ಎಡಗೈ ಎಳ್ತಾ ಬಂತಣ ಸಾಕು. 21, 22 ಹುಡುಗಿಯರು ಅಥವಾ ಲೇಡೀಸು. ಮತ್ತು ಲೇಡೀಸಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ನಿಮ್ಮದು ಜೀವನ ಶೈಲಿ ಚೆನ್ನಾಗಿದ್ದು, ನೀವು ಮೆನ್ಸ್ಟ್ರಲ್ ಸೈಕಲ್ ಚೆನ್ನಾಗಿದ್ರೆ, ನೀವು ಮೆನೋಪಾಸ್ ಅಂದ್ರೆ ನಿಮ್ಮ ಮುಟ್ಟು ನಿಲ್ಲೋವರೆಗೂ you are protected. Karna ಕವಚ ಕುಂಡಲ ಥರ ನಿಮಗೆ ಪ್ರೊಟೆಕ್ಷನ್ ಇದೆ.
ಹ್ಮ್
ಸೊ ಬಟ್ ನಿಮಗೆ ಉದಾಹರಣೆಗೆ ಮಾದಕ ದ್ರವ್ಯ ಅಭ್ಯಾಸ ಇದ್ದರೆ ಅಥವಾ ನೀವು ಡಯಾಬಿಟಿಕ್, ಅರ್ಲಿ ಡಿಟೆಕ್ಟ್ ಡಯಾಬಿಟಿಸ್ ಆಗಿ ನೀವು BP ಅಥವಾ ದಡುತಿ ಅಥವಾ ಒಬೇಸ್ ಇದ್ದರೆ ಅವಾಗ ರಿಸ್ಕ್ ಇರುತ್ತೆ.
ಹ್ಮ್
ಅದರ್ವೈಸ್ ನಾವು 45ರಿಂದ 55ರವರೆಗೂ ಹೆಣ್ಮಕ್ಳನ್ನ they are protected ಅಂತ ಹೇಳ್ತೀವಿ.
ಹ್ಮ್
ಪ್ರೊಟೆಕ್ಟೆಡ್ ನೀವು ಎಷ್ಟು ಎಷ್ಟು ಸಲ ಕೇಳಿದಿರ ಹೆಣ್ಮಕ್ಳು 25 ವರ್ಷದ ಈಗ ಬಿಡಿ, ಅಲ್ಲೊಂದು ಅಲ್ಲೊಂದು ಇಲ್ಲೊಂದು ಎರಡು ಬಿಟ್ಟರೆ ಇತ್ತೀಚಿನ 3-4 ವರ್ಷದಲ್ಲಿ ಬಿಟ್ಟರೆ 45, 55ರೊಳಗೆ ಅಥವಾ ಹೆಣ್ಮಕ್ಳು 50ರೊಳಗೆ ಹಾರ್ಟ್ ಅಟ್ಯಾಕ್ ಆಗಿ ರೆಗ್ಯುಲರ್ ಮೆನ್ಸಸ್ ಇರೋಂಥ ಹೆಣ್ಮಕ್ಳು ಹಾರ್ಟ್ ಅಟ್ಯಾಕ್ ಆಗ್ತಿರೋ ಇರೋರು ಭಾಳ ಕಮ್ಮಿ.
ಹ್ಮ್ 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 ಬೆರಳೆಣಿಕೆಯಷ್ಟು.
ಇಲ್ಲ ಅವರು ಹಾರ್ಮೋನ್ ಥೆರಪಿಲಿ ಇರಬೇಕು.
ಹೌದು.
ಅಂದ್ರೆ ಹಾರ್ಮೋನ್ ಥೆರಪಿ ಅಂದ್ರೆ ಮಕ್ಕಳಾಗ್ದಂಗೆ ತಡೆಯೋಕ್ಕೆ ಅಥವಾ ಬೇರೆ ಇದಕ್ಕೆ.
ಹ್ಮ್
ಅದು ಬಿಟ್ಟರೆ ನೀವು ಎಷ್ಟು ಇದಾಗಿ ಫ್ರೀಕ್ವೆಂಟಾಗಿ ಕೇಳಿದಿರ?
ಹ್ಮ್
ಕಮ್ಮಿ. ಸೊ ನಾನು ಹೇಳೋದು, ಬರೀ ಈ ಥರ ಘಟನೆಗಳು ಬಂದಾಗ ಮಾತ್ರ ನೀವು ನಿಮ್ಮ ಆರೋಗ್ಯನ ಇದು ಮಾಡಿಕೊಂಡು ಬಾಕಿ ಟೈಮ್ ಒಂದು 2-3 ತಿಂಗಳಾದ್ಮೇಲೆ ಓ ಅವಾಗ ಹೆದರ್ಕೊಂಡ್ಬಿಟ್ಟಿದ್ದೆ, ಅದೆಲ್ಲ ಮಾಡಿಸ್ಬಿಟ್ಟೆ ಅನ್ನೋ ಥರ ಇದಕ್ಕಿಂತನೂ ದಿನನಿತ್ಯ ಹಂಗಿರಿ.
ಹ್ಮ್ ಹೌದು.
ಯಾಕಂದ್ರೆ ಇದು ನಿಮ್ಮ ಜೀವನ, ನಿಮ್ಮ ಜೀವನಕ್ಕೆ ನಿಮ್ಗೆ ಯಾವಾಗ ಇದು ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಆ ಥರ ಮೇಂಟೈನ್ ಮಾಡಿ. ಇದು ಒಬ್ಬರಿಂದ ಒಬ್ಬರಿಗೆ ಹರಡೋ ಕಾಯಿಲೆ ಅಂತೂ ಅಲ್ಲ.
ಹ್ಮ್
ಪಕ್ಕದ ಜಿಲ್ಲೆ ಇದೆ ಅಂತಂದ್ರೆ ಚಿಕ್ಕಮಗಳೂರಿಗೆ ಬರಬೇಕು ಅಂತೇನಿಲ್ಲ.
ಹೌದು.
ಮತ್ತೆ ಯಾರ್ಯಾರು ಇವೆಂಟ್ ಆಗ್ತಾ ಇದ್ದಾರೆ, ಹೌದು ಹಾರ್ಟ್ ಅಟ್ಯಾಕ್ ಅಂದ್ರೆ first of all 20% before reaching the ಹಾಸ್ಪಿಟ್ಲೇ ಸಾಯ್ತಾರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹೌದು ಹೌದು ಹೌದು.
ಅದು ಎಸ್ಪೆಷಲಿ ಯಂಗ್ ಹಾರ್ಟ್ ಅಟ್ಯಾಕ್ ಆದ್ರೂ ಅಂತೂ ಮುಗೀತು, ಅವ್ರಿಗೆ ಬೇರೆ ಆಲ್ಟರ್ನೇಟಿವ್ ಪಾತ್ ಇರಲ್ಲ ಅಥವಾ ಕೊಲ್ಯಾಟ್ರಲ್ಸ್ ಇರಲ್ಲ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಅವ್ರು ಬೇಗ ಇದಾಗೆ ಆಗ್ತಾರೆ. ಅಟ್ಲೀಸ್ಟ್ ಇದ್ದಿದ್ದಾಗಲೇ ಬನ್ನಿ, ತೋರಿಸ್ಕೊಳ್ಳಿ.
ಹ್ಮ್
100% ತಡೆಯೋಕ್ಕಾಗದೇ ಇದ್ರು ಅಟ್ಲೀಸ್ಟ್ ಸರ್ಟನ್ ಎಕ್ಸ್ಟೆಂಟ್, ಈಗ ಈ ಎಲ್ಲ ಅಂಶಗಳನ್ನ ನಾವು ಪರಿಗಣಿಸೋದ್ರಿಂದ ಸರ್ಟನ್ ಎಕ್ಸ್ಟೆಂಟ್ ನಾವು ಪ್ರಿವೆಂಟ್ ಮಾಡ್ಬೋದು.
ಹ್ಮ್
Always prevention is better than cure ಅಥವಾ ಟ್ರೀಟ್ಮೆಂಟ್.
ಹ್ಮ್
ನೀವು ಬರೋದನ್ನೇ ಸ್ವಲ್ಪ ಡಿಲೇ ಮಾಡಿ. ಈಗ 35ಕ್ಕೆ ಬರ್ತಾ ಇದೆ, 45ಕ್ಕೆ ಬರ್ತಾ ಇದೆ, ಹಿಂದೆಲ್ಲ 65ರ ಮೇಲೆ ಬರೋದು. ಈಗ ಅದನ್ನೇ ಅಟ್ಲೀಸ್ಟ್ ಇನ್ನೊಂದು 10 ವರ್ಷ ಮುಂದೂಡಿ, ಆವಾಗ.
ಹ್ಮ್ ಹ್ಮ್ ಹೌದು doctor, thank you so much doctor, ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ದಕ್ಕೆ. ಅದ್ರ ಜೊತೆಗೆ ನಮ್ಮ ಆಡಿಯನ್ಸ್ಗೆ ಏನು ತಿನ್ನಬೇಕು, ಏನು ತಿನ್ನಬಾರ್ದು, ದಿನನಿತ್ಯ ಜೀವನದಲ್ಲಿ ಏನನ್ನ ಅಳವಡಿಸ್ಕೊಳ್ಬೇಕು, ಏನನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಕೊಟ್ರಿ ಇಷ್ಟೋ ತನಕ. Thank you so much doctor.
ನಮಸ್ತೆ, thank you.
ಇದಾಗಿತ್ತು ಇವತ್ತಿನ ಐಸಿರಿ ಆರೋಗ್ಯ. ಮುಂದಿನ ಐಸಿರಿ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.